ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದು ಮಂತ್ರಿಗಳೇ, ನಂದು ವಿನಂತಿ. ಉತ್ತರ ಕರ್ನಾಟಕಕ್ಕೆ ಸ್ಯಾಂಕ್ಷನ್ ಆಗಿದ್ದು ಅಲ್ಲಿ ಮಾಡ್ರಿ, ಇಲ್ಲಿ ಬೇಕಂತಂದ್ರೆ ಇನ್ನೊಂದು ತೊಗೊಂಬಂದು ಮುಂದೆ ಮಾಡ್ರಿ. ಅದು ನಂದು ಕಳಕಳಿಯ ವಿನಂತಿ. ಉತ್ತರ ಕರ್ನಾಟಕದ ಆದಂತ ಧಾರವಾಡಕ್ಕೆ ಬರುವಂತ ಈ ಘಟಕವನ್ನು ಶಿಫ್ಟ್ ಮಾಡಬೇಡ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮತ್ತು ನಾನು ನಿಮ್ಗೆ ವೈಯಕ್ತಿಕ ಕೂಡ ಹೇಳಿದ್ದೆ, ಇದು ರೀಸನ್ ಯಾಕೆ ಶಿಫ್ಟ್ ಆಗ್ತದಂದ್ರೆ ಇದು ಯಾರು ಅಲ್ಲಿ ಯಾರ್ದೋ ಒಬ್ರದ್ದು ಲ್ಯಾಂಡ್ ಐತಂತ ನಿಮ್ಮ ಅಧಿಕಾರಿಗಳದ್ದು, ಪೊಲೀಸ್ ಅಧಿಕಾರಿಗಳದ್ದು. ಆ ಪಕ್ಕದಲ್ಲೇ ಇದು ಸೆಂಟರ್ ಬಂದ್ರೆ ಲೇಔಟ್ ಮಾಡಕ್ ಅನುಕೂಲ ಆಗ್ತೈತಂತೆ, ಅಲ್ಲಿ ಮಾಡಾಕ್ತಾರ ಅಂತ ಹೇಳಿ ನಾವು ಕೇಳಿ ಬಂದೈತಿ.
ಆಯ್ತು, ಓಕೆ.
ದಯಮಾಡಿ ಇದಕ್ಕೆ ಅನ್ಯಾಯ ಆಗದಂಗ ನೋಡ್ಕೊರಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಅಧ್ಯಕ್ಷ.
ಗೃಹ ಸಚಿವರು ಅವ್ರಿಗೇನ ಬಂಗಾರಪೇಟೆ ಸಬ್ಜೆಕ್ಟ್ ಆದ ಕಾರಣ ಅವರು
ಅಧ್ಯಕ್ಷರೇ, ಅಧ್ಯಕ್ಷರೇ, ಇವ್ರಿಗೆ ಬೇಕು ಅಂತ ಕೇಳಲಿ, ಬಂಗಾರಪೇಟೆ ಆಗಿರ್ತಕ್ಕಂಥದ್ದನ್ನ ಯಾಕೆ ಕೊಡಿ ಕೇಳೋ ಕ್ವಶನ್ ಮಾಡಬಾರ್ದು ಇವ್ರು.
ಹೇಳ್ತಾರೆ.
ಓಕೆ,
ಅವ್ರಿಗೆ ಬೇಕು ಅಂತ ಕೇಳಲಿ, ಮಾಡಿಸ್ಕೊಳ್ಳಿ. ಬಂಗಾರಪೇಟೆ ಯಾಕೆ ಕೊಟ್ಟಿದ್ರಿ, ಯಾಕೆ ಕೇಳ್ತೀರಿ ನೀವು? ಯಾಕೆ ಕೊಡಬಾರ್ದು?
ಆಯ್ತು, ಬಿಟ್ಟು ಬಿಡಿ. ಅಲ್ಲ, ನಿಮ್ಮ ಮಂತ್ರಿಗೆ ಏನಾದ್ರು ಹೇಳಿ.
ಬಂಗಾರಪೇಟೆ ಪಾಕಿಸ್ತಾನದಲ್ಲಿ ಇದೆಯಾ?
ಇಲ್ಲ, ಅವ್ರು ಕೊಡೋದಕ್ಕೆ ನಮ್ದಿಲ್ಲ, ನಮ್ದು ಶಿಫ್ಟ್
ಆಯ್ತು ಆಯ್ತು.
ಕೇಳ್ರಿ, ನಿಮಗ್ ಬೇಕು ಅಂತ ಕೇಳಿ.
ಮಾಡ್ಬೇಡ್ರಿ ಅಂತ
ನೆಲ್ಲಲ್ಲ, ನಿಮಗೆ ತಗೊಳ್ಳೋದು ಅವಶ್ಯ
ಏ ಇರೋಣ, ಏ ಇರ್ರಿ, ಸಂಬಂಧ ಇಲ್ಲ, ಸುಮ್ಮನೆ
ನಾವು ಅದನ್ನೇ ಹೇಳಿದ್ದು,
ನಮ್ಮದು ಕಸ್ಕೋಬೇಡ್ರಿ ಅಂತ
ರೀ,
ನಮ್ದು ಕಸ್ಕೋಬೇಡ್ರಿ.
ಹೇಳೋದು. ನಮ್ದು ಶಿಫ್ಟ್ ಮಾಡ್ತೀರಿ.
ಸುಮ್ಮನೆ ರೀ, ಸುಮ್ಮನೆ ರೀ.
ಉತ್ತರ ಕರ್ನಾಟಕ ಬಂದಿದ್ದೆಲ್ಲ ಯಾಕೆ ಕಸ್ಕೊಂತೀರಿ
ನಾವು ಕಸ್ಕೊಳ್ತಾ ಇಲ್ಲ.
ನಾನು ಇಲ್ಲೊಂದು ಮೀಸಲು
ನೀವು?
ಒಂದ್ ನಿಮಿಷ
ಅದನ್ನ ಯಾಕೆ ಕಸ್ಕೊಂತೀರಿ?
ತರಬೇಕಷ್ಟೇ ನಿಮ್ಮ ಗಾಡಿಯಲ್ಲಿ ಕೂತ್ಕೊಳ್ಳಿ ಒಮ್ಮೆ.
ಒಂದ್ ನಿಮಿಷ. ನಾವು
ನಾ ಅದನ್ನೇ ಹೇಳಿದೆ, ಅಡಿಷನಲ್ ಸ್ಯಾಂಕ್ಷನ್ ತೋರಿ ಮಾಡ್ಕೋರಿ, ನಮ್ಗೇನ್ ಪ್ರಶ್ನೆ ಇಲ್ಲ, ನಮ್ದು ಶಿಫ್ಟ್
ಬೆಲ್ಲ
ಅಧ್ಯಕ್ಷರೇ, ನಾವ್ ಯಾರ್ದು
ಮಾಡ್ಬೇಡ್ರಿ.
ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿ.
ಕಸ್ಕೊಳ್ತಾ ಇಲ್ಲ. ನಮಗೇನು ಮಂಜೂರಾಗಿದೆ ಅದರ ಬಂಗಾರ ಬೆಲೆ ಇಡಿ, ಅಗತ್ಯ ಬಿದ್ದರೆ ಅವರು ಮಾಡಿಸ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ.
ಆಯ್ತು, ಅಲ್ಲ ಆಯ್ತು, ಓಕೆ. ಗೃಹ ಸಚಿವರು
ಅಲ್ಲ, ಈಗ ಧಾರವಾಡಕ್ಕೆ ಏನ್ ಮಂಜೂರಾಗೈತಿ, ಪ್ರಾರಂಭ ಆಗೈತಿ, ಅದು ಇರ್ಲಿ, ಅದ್ ನಮ್ದು ಯಾಕೆ ಶಿಫ್ಟ್ ಮಾಡ್ತೀರಿ ಮತ್ತೆ?
ಆಯ್ತು, ಸಮಾಧಾನ ಸಮಾಧಾನ.
ಮಾನ್ಯ ಅಧ್ಯಕ್ಷರೇ, ಈಗ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.